ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ಸಗರ ಪುತ್ರರು ಕಪಿಲನಿಂದ ಸುಡಲ್ಪಟ್ಟುದು ಎಂಬ 40ನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ದೇವತೆಗಳು ಮರಣ ಭಯದಿಂದ ಮೊರೆಯಿಡುತ್ತಿರುವುದನ್ನು ಕೇಳಿ, ಅಂದರೆ ಸಗರ ಪುತ್ರರು ಆ ಯಜ್ಞಾಶ್ವವನ್ನು ಇಂದ್ರನು ಕದ್ದುಕೊಂಡು ಹೋಗಿರುವ ವಿಚಾರವನ್ನು ತಿಳಿಯದೆ ಯಾರೋ ಅದನ್ನು ಕದ್ದುಕೊಂಡು ಹೋಗಿರುವರು ಎಂದು ಇಡೀ ಭೂಮಿಯನ್ನು ಅಗೆಯುತ್ತಾ ಸಿಕ್ಕ ಸಿಕ್ಕ ಪ್ರಾಣಿಗಳನ್ನು ಈ ಪ್ರಾಣಿಯೇ ಈ ಜೀವಿಯೇ ಕದ್ದುಕೊಂಡು ಹೋಗಿರುವುದೆಂದು ಅದನ್ನು ಹಿಂಸಿಸುತ್ತಾ ಭೂಮಿಯ ಮೇಲೆ ಅತ್ಯಾಚಾರವನ್ನು ಮಾಡುತ್ತಾ ಸಮುದ್ರವನ್ನು ಅಗೆಯುತ್ತಿರುವ ವಿಚಾರವನ್ನು ಕೇಳಿ ಬ್ರಹ್ಮನು, ಎಲೈ ದೇವತೆಗಳೇ, ಈ ಸಮಸ್ತ ಪ್ರಪಂಚವು ಮಹಾತ್ಮನಾದ ವಿಷ್ಣುವಿಗೆ ಸೇರಿದುದು. ಆ ಶ್ರೀಮನ್ನಾರಾಯಣನು ಕಪಿಲನೆಂಬ ಮಹರ್ಷಿಯ ರೂಪವನ್ನು ಧರಿಸಿ ಈ ಭೂಮಂಡಲವನ್ನು ಧರಿಸಿರುವವನಾದುದರಿಂದ ಆ ಕಪಿಲನ ಕೋಪಾಗ್ನಿಯಿಂದ ಸಗರ ಪುತ್ರರು ಇನ್ನು ಸ್ವಲ್ಪ ಕಾಲದೊಳಗಾಗಿಯೇ ದಗ್ಧರಾಗುವರು. ಪ್ರತಿಯೊಂದು ಕಲ್ಪದಲ್ಲಿಯೂ ಹೀಗೆ ಅವಶ್ಯವಾಗಿ ಭೂಮಿಯು ಭೇದಿಸಲ್ಪಡಬೇಕೆಂದು ಮೊದಲೇ ನಿರ್ಣಯಿಸಲ್ಪಟ್ಟಿರುವುದು. ಇಷ್ಟು ಮಾತ್ರವೇ ಅಲ್ಲ, ಈ ಸಗರ ಪುತ್ರರು ಕೂಡ ಬಹುಕಾಲದವರೆಗೆ ಜೀವಿಸಿರಬಾರದೆಂದು ಮೊದಲೇ ನಿಶ್ಚಯಿಸಲ್ಪಟ್ಟಿರುವುದು ಎಂದನು. ಇದನ್ನು ಕೇಳಿ ಆ 33 ಕೋಟಿ ದೇವತೆಗಳು ಬಹು ಸಂತೋಷದಿಂದ ಹಿಂತಿರುಗಿ ಹೋದರು. ದೇವತೆಗಳೆಂದರೆ ಪ್ರಕೃತಿಯ ಎಲ್ಲ ಗುಣಗಳನ್ನು, ಪ್ರಕೃತಿಯ ಎಲ್ಲ ಶಕ್ತಿಗಳು ದೇವತೆಗಳೇ. ಆ ಪ್ರಕೃತಿಯ ಶಕ್ತಿಗಳನ್ನು ಕಾಪಾಡುವುದು ದೇವತೆಗಳ ಕರ್ತವ್ಯ. ಆ ಎಲ್ಲ ದೇವತೆಗಳಿಗೆ ನಾಯಕನಾದ ಇಂದ್ರನು, ಆ ಇಂದ್ರನ ಸೋದರನಾದ ಉಪೇಂದ್ರನೆಂದು ಹೇಳಿಸಿಕೊಳ್ಳುವಂತಹ ಮಹಾವಿಷ್ಣುವೇ ಈ ಧರ್ತಿಯನ್ನು, ಅಂದರೆ ಈ ಪ್ರಪಂಚವನ್ನು, ಭೂಮಿಯನ್ನು ಕಾಪಾಡುವವನು. ಯಾವಾಗ ಪ್ರಕೃತಿಯ ಮೇಲೆ, ಭೂಮಿಯ ಮೇಲೆ ಅತ್ಯಾಚಾರವನ್ನು ಮಾಡಿ ಜನರು ಅಥವಾ ಆಗ ಇದ್ದ ಜೀವಿಗಳು ಆ ಪೃಥಿವಿಯನ್ನು ಇನ್ನಿಲ್ಲದಂತೆ ಹಾಳು ಮಾಡುವರು, ಆಗ ಮಹಾವಿಷ್ಣುವೇ ಅವರನ್ನು ಸರ್ವನಾಶ ಮಾಡುವನು ಎಂಬುದು ಹಿಂದೆ ಜೀವಿಗಳು ಯಾವ ಕಾರಣದಿಂದ ಸರ್ವನಾಶರಾಗಿ ಹೋದರು ಎಂಬುದಕ್ಕೆ ಪ್ರತ್ಯುತ್ತರದಂತಿದೆ. ಇತ್ತಲಾಗಿ ಸಗರ ಪುತ್ರರು ಭೂಮಿಯನ್ನು ಭೇದಿಸುತ್ತಿರುವಾಗ ಅದರಿಂದ ಉಂಟಾದ ಧ್ವನಿಯು ಸಿಡಿಲಿನಂತೆ ಭಯಂಕರವಾಗಿ ಈ ಪ್ರಪಂಚವೆಲ್ಲವನ್ನೂ ವ್ಯಾಪಿಸಿತು. ಹೀಗೆ ಅವರೆಲ್ಲರೂ ಎಲ್ಲ ಕಡೆಗಳಲ್ಲೂ ತಿರುಗಿದರೂ ಕುದುರೆಯು ಸಿಕ್ಕದಿರಲು ಎಲ್ಲರೂ ಹಿಂತಿರುಗಿ ಬಂದು ತಂದೆಯನ್ನು ಕುರಿತು, ಎಲೈ ತಂದೆಯೇ, ಎಲ್ಲ ಕಡೆಗಳನ್ನು ಹುಡುಕಿದೆವು. ಮಹಾಬಲಶಾಲಿಗಳಾದ ದೇವ ಗಂಧರ್ವ ರಾಕ್ಷಸ ಪಿಶಾಚಾದಿಗಳೆಲ್ಲರನ್ನೂ ಕಂಡ ಕಂಡ ಕಡೆಯಲ್ಲಿ ಕೊಂದು ಹಾಕಿದೆವು.
ಆ ಕುದುರೆಯಾಗಲಿ ಅದನ್ನು ಕತ್ತವನಾಗಲಿ ನಮ್ಮ ಕಣ್ಣಿಗೆ ಬೀಳಲಿಲ್ಲ. ಇನ್ನು ನಾವು ಮಾಡಬೇಕಾದುದೇನು? ಮೇಲಿನ ಉಪಾಯವನ್ನು ನೀನೇ ಹೇಳಬೇಕು ಎಂದರು. ಸಗರನು ಈ ಮಾತನ್ನು ಕೇಳಿದೊಡನೆ ಕುದುರೆಯು ಸಿಕ್ಕುವುದಕ್ಕಾಗಿ ಬಹಳ ದುಃಖವನ್ನು ಕೋಪವನ್ನು ಹೊಂದಿ, ಎಲೈ ಮಕ್ಕಳಿರ, ನೀವು ಇನ್ನೂ ಒಂದಾವರ್ತಿ ಈ ಭೂಮಿಯನ್ನು ಭೇದಿಸಿ ಕುದುರೆಯನ್ನು ಹುಡುಕಿ ಬನ್ನಿರಿ, ನಿಮಗೆ ಮಂಗಳವಾಗಲಿ. ಈಗ ಆ ಕುದುರೆಯು ಅದನ್ನು ಕದ್ದವನು ನಿಮಗೆ ಸಿಕ್ಕದಿರಲಾರನು. ನಿಮ್ಮ ಕೆಲಸವು ಕೈಗೂಡುವುದರಲ್ಲಿ ಸಂದೇಹವಿಲ್ಲ. ನೀವೆಲ್ಲರೂ ಹೋಗಿ ಬನ್ನಿರಿ ಎಂದು ಆಜ್ಞಾಪಿಸಿದನು. ಹಿಂದಿನ ಅಧ್ಯಾಯಗಳಲ್ಲಿ ಇದೇ ಸಗರ ಮಹಾರಾಜನು ಪ್ರಜಾಕಂಟಕನಾಗಿದ್ದನು ಎಂಬ ಕಾರಣದಿಂದಾಗಿ ತನ್ನ ಸ್ವಂತ ಪುತ್ರನನ್ನೇ ತ್ಯಜಿಸಿರಲಿಲ್ಲವೇ? ಆದರೆ ಆತನ ಇನ್ನುಳಿದ 60,000 ಮಂದಿ ಪುತ್ರರು ಕೂಡ ಹೀಗೆ ತಮ್ಮ ರಾಜ್ಯದಲ್ಲಿ ಪ್ರಜಾಕಂಟಕರಾಗದಿದ್ದರೇನು, ಇಡೀ ಲೋಕದಲ್ಲಿಯೇ ಎಲ್ಲ ಜೀವಿಗಳಿಗೂ ಕಂಟಕರಾಗಿಲ್ಲವೇ? ಆದರೆ ಅಷ್ಟರಲ್ಲಿಯೇ ಸಗರ ಮಹಾರಾಜನ ಧರ್ಮಬುದ್ಧಿಯು ಅವರನ್ನು ಶಿಕ್ಷಿಸಬೇಕು ಎಂಬುದರ ಬದಲಾಗಿ ತನ್ನ ಯಜ್ಞವು ಪೂರ್ಣಗೊಳ್ಳಬೇಕು ಎಂಬುದರ ಕಡೆಗೆ ಹರಿಯುತ್ತದೆ. ಇದೇ ವಿಶ್ವದ ವೈಚಿತ್ರ್ಯ. ಆ ಕಾರಣದಿಂದಾಗಿಯೇ ಯಾವಾಗ ರಾಜನಾದವನು ನ್ಯಾಯವನ್ನು ಚಿಂತಿಸದೆ, ನ್ಯಾಯ ಮಾರ್ಗದಿಂದ ಧರ್ಮ ಮಾರ್ಗದಿಂದ ನಡೆಯದೆ, ರಾಜನಾದವನು ತನ್ನ ಸ್ವಂತ ಪುತ್ರನೇ ಆಗಿದ್ದರೂ ಆತನನ್ನು ಶಿಕ್ಷೆಗೆ ಒಳಪಡಿಸದೆ ಹೋದರೆ ಆಗ ಭಗವಂತನಾದ ವಿಷ್ಣುವೇ ಅವರ ಯಾವುದಾದರೂ ರೂಪದಿಂದ ಅವರನ್ನು ಶಿಕ್ಷೆಗೆ ಒಳಪಡಿಸುತ್ತಾನೆ. ಈ ಕಾರಣದಿಂದಾಗಿಯೇ ನಮ್ಮ ದೇಶವೇ ಇರಲಿ, ಪೃಥ್ವಿಯೇ ಇರಲಿ, ನಮ್ಮನ್ನು ಆಳುವ ವ್ಯಕ್ತಿ ಧರ್ಮವಂತನೂ ನ್ಯಾಯವಂತನೂ ಆಗಿರಬೇಕು. ಯಾವಾಗ ಅಧರ್ಮಿಯಾದ ಸ್ವಾರ್ಥಿಯಾದ ವ್ಯಕ್ತಿಯನ್ನು ನಾವು ರಾಜನನ್ನಾಗಿ ಒಪ್ಪಿಕೊಳ್ಳುವೆವೋ ಆಗ ಆ ದೇಶವನ್ನು ಭಗವಂತನೇ ನಾಶ ಮಾಡುತ್ತಾನೆ. ಹಾಗೆ ಆಗಬಾರದೆಂದರೆ ಯೋಗ್ಯನಾದ ಧರ್ಮಿಷ್ಠನಾದ ವ್ಯಕ್ತಿಯನ್ನು ನಾವು ನಮ್ಮ ರಾಜನಾಗಿ ಆರಿಸಿಕೊಳ್ಳಬೇಕಲ್ಲವೇ? ಈ ಕಾಲದಲ್ಲಿ ಪ್ರಜಾಪ್ರಭುತ್ವದ ಹೆಸರಿನಲ್ಲಿ ಚುನಾವಣೆ ಹತ್ತಿರವಾಗುತ್ತಿರುವಾಗ ಯೋಗ್ಯನಾದ ವ್ಯಕ್ತಿಯನ್ನು, ರಾಮರಾಜ್ಯವನ್ನು ಉಂಟು ಮಾಡಬಲ್ಲಂತಹ ವ್ಯಕ್ತಿಯನ್ನು ನಮ್ಮ ರಾಜನನ್ನಾಗಿ ನಾವು ಆರಿಸಿಕೊಳ್ಳಬೇಕಲ್ಲವೇ? ಹೀಗೆ ಮಹಾತ್ಮನಾದ ಸಗರನು ಹೇಳಿದ ಮಾತನ್ನು ಕೇಳಿ ಆ ಮಕ್ಕಳೆಲ್ಲರೂ ಪುನಃ ಭೂಮಿಯನ್ನು ಭೇದಿಸಲಿಕ್ಕಾರಂಭಿಸಲು ಒಂದಾನೊಂದು ಸ್ಥಳದಲ್ಲಿ ಒಂದು ದೊಡ್ಡ ಪರ್ವತವನ್ನು ಕಂಡರು. ಅದರ ನಡುವೆ ಈ ಸಮಸ್ತ ಭೂಮಿಯನ್ನು ತಲೆಯ ಮೇಲೆ ಹೊತ್ತು ನಿಂತಿರುವ ವಿರೂಪಾಕ್ಷವೆಂಬ ದಿಗ್ಗಜವನ್ನು ಕಂಡರು. ಎಲೈ ರಾಮನೇ, ಸಮಸ್ತ ಪ್ರಪಂಚವನ್ನು ಹೊತ್ತಿರುವ ಈ ಆನೆಯು ತನ್ನ ಶ್ರಮ ಪರಿಹಾರಕ್ಕಾಗಿ ಯಾವಾಗ ತಲೆಯನ್ನಾಡಿಸುವುದು ಆಗ ಭೂಮಿಯು ನಡುಗುವುದರಿಂದ ಅದನ್ನೇ ಭೂಕಂಪವೆಂದು ಹೇಳುವರು. ಸಗರ ಪುತ್ರರು ಪ್ರದಕ್ಷಿಣ ನಮಸ್ಕಾರಾದಿಗಳಿಂದ ಆ ಮಹಾಗಜವನ್ನು ಪೂಜಿಸಿ ಪಾತಾಳವನ್ನು ಭೇದಿಸಿದರು.
ಹೀಗೆ ಪೂರ್ವ ದಿಕ್ಕನ್ನು ಭೇದಿಸಿದ ಮೇಲೆ ದಕ್ಷಿಣ ದಿಕ್ಕನ್ನು ಭೇದಿಸುತ್ತಿರುವಾಗ ಅಲ್ಲಿಯೂ ದೊಡ್ಡ ಪರ್ವತದಂತಿರುವ ಮಹಾಪದ್ಮವೆಂಬ ಆನೆಯನ್ನು ಕಂಡರು. ಅದು ಕೂಡ ಈ ಭೂಮಂಡಲವನ್ನು ಹೊತ್ತಿರುವ ರೀತಿಯನ್ನು ನೋಡಿ ಅತ್ಯಾಶ್ಚರ್ಯಪಟ್ಟರು. ಅದಕ್ಕೂ ಪ್ರದಕ್ಷಿಣೆ ಮಾಡಿ ಪಶ್ಚಿಮ ದಿಕ್ಕನ್ನು ಭೇದಿಸಲು ಅಲ್ಲಿ ಮಹಾಬಲವುಳ್ಳ ಸೌಮನಸವೆಂಬ ದೊಡ್ಡ ದಿಗ್ಗಜವು ಕಾಣಿಸಿತು. ಅದಕ್ಕೂ ಪ್ರದಕ್ಷಿಣೆ ಮಾಡಿ ಅದರ ಕ್ಷೇಮವನ್ನು ವಿಚಾರಿಸಿ ಹಿಮವತ್ ಪರ್ವತದಿಂದ ಶೋಭಿಸುತ್ತಿರುವ ಉತ್ತರ ದಿಕ್ಕನ್ನು ಅಗೆದರು. ಆ ದಿಕ್ಕಿನಲ್ಲಿ ಆ ಭೂಮಿಯನ್ನು ಹೊತ್ತು ಮಂಜಿನಂತೆ ಬಿಳುಪಾಗಿ ಶುಭ ಲಕ್ಷಣಗಳಿಂದ ಕೂಡಿದ ಭದ್ರವೆಂಬ ದಿಗ್ಗಜವನ್ನು ಕಂಡರು. ಭೂಮಿಯನ್ನು ಅಗೆಯುತ್ತಾ ಪಾತಾಳದತ್ತ ಸಾಗುವಾಗ ಅಲ್ಲಿ ಆನೆಗಳು ಅಡಗಿರಲು ಸಾಧ್ಯವೇ ಎಂಬ ಭ್ರಮೆ ಬೇಡ. ವಾಸ್ತವದಲ್ಲಿ ಸಗರಪುತ್ರರು ಕುರಿತು ಸಗರಪುತ್ರರನ್ನು ಉದ್ದೇಶವಾಗಿಟ್ಟುಕೊಂಡು ಮಹರ್ಷಿ ವಾಲ್ಮೀಕಿಗಳು ಇಂದು ನಮಗೆ ಖಗೋಳಶಾಸ್ತ್ರವು ಹೇಳುವಂತಹ ಪ್ಲೇಟ್ ಟೆಕ್ಟಾನಿಕ್ ಪ್ಲೇಟ್ ಥಿಯರಿ, ಅಂದರೆ ಭೂಪದರಗಳಲ್ಲಿ ಪ್ರತಿಯೊಂದು, ಅಂದರೆ ಇಡೀ ಏಷ್ಯಾ ಖಂಡವು ಒಂದು ಖಂಡವಾಗಿ, ಅಂದರೆ ಒಂದು ಭೂಪದರವಾಗಿ ಭೂಮಿಯ ಆಂತರ್ಯದಲ್ಲಿರುವ ಮೋಲ್ಟನ್ ಅಂದರೆ ಕರಗಿರುವ ಕಬ್ಬಿಣದ ಮೇಲೆ ತೇಲುತ್ತಿರುವುದು. ಹಾಗೆಯೇ ಭರತ ಭೂಮಿಯು ಕೂಡ ಮತ್ತೊಂದು ತಟ್ಟೆಯಾಗಿ ಆ ರಸದ ಮೇಲೆಯೇ ತೇಲುತ್ತಿರುವುದು. ಈ ಭರತ ಭೂಮಿಯು ಏಷ್ಯಾ ಭೂ ಎಂಬ ದೊಡ್ಡ ತಟ್ಟೆಗೆ ತಗುಲಿದಾಗ, ಒಂದಕ್ಕೊಂದು ಘರ್ಷಿಸಿದಾಗ ಹಿಮವತ್ ಪರ್ವತಗಳು ಎದ್ದವು. ಅದರಂತೆಯೇ ಆಫ್ರಿಕಾ ಖಂಡವು, ಅಮೆರಿಕಾ ಖಂಡವು, ಯುರೋಪ್ ಖಂಡಗಳು ಇವೆಲ್ಲವೂ ಬೇರೆ ಬೇರೆ ತಟ್ಟೆಗಳ ರೂಪದಲ್ಲಿ ತೇಲುತ್ತಿರುವುದನ್ನೇ ದಿಗ್ಗಜಗಳು ಹೊತ್ತು ಆ ತಟ್ಟೆಗಳು ಅಲುಗಾಡಿದಾಗ ಭೂಕಂಪವಾಗುವುದು ಎಂದು ಮಹರ್ಷಿಗಳು ಸೂಚಿಸುತ್ತಿರುವರೇ. ಅದನ್ನು ಬಹಳ ಅಂದರೆ ಆ ಭದ್ರವೆಂಬ ದಿಗ್ಗಜವನ್ನು ಬಹಳ ಪ್ರೀತಿಯಿಂದ ಸವರಿ ಪ್ರದಕ್ಷಿಣೆ ಮಾಡಿ ಈ ಸಗರ ಪುತ್ರರೆಲ್ಲರೂ ಇನ್ನೂ ಕೆಳಗೆ ನೆಲವನ್ನು ತೋಡಲಾರಂಭಿಸಿದರು. ಮಹಾಬಲಶಾಲಿಗಳಾಗಿಯೂ ವೇಗವುಳ್ಳವರಾಗಿಯೂ ಇರುವ ಆ ವೀರರೆಲ್ಲರೂ ಹೀಗೆ ಕೆಳ ಕೆಳಗೆ ತೋಡುತ್ತಾ ಈಶಾನ್ಯ ದಿಕ್ಕಿಗೆ ಹೋಗಿ ಬಹುಕೋಪದಿಂದ ಪಾತಾಳವನ್ನು ಭೇದಿಸುತ್ತಿರುವಾಗ ಅಲ್ಲಿ ಕಪಿಲ ರೂಪದಿಂದಿರುವ ಮಹಾವಿಷ್ಣುವನ್ನು, ಆತನ ಸಮೀಪದಲ್ಲಿ ಮೇಯುತ್ತಿರುವ ತಮ್ಮ ಯಜ್ಞದ ಕುದುರೆಯನ್ನು ಕಂಡರು. ಆಗ ಅವರೆಲ್ಲರಿಗೂ ಬಹಳ ಸಂತೋಷ ಉಂಟಾಯಿತು. ಈತನೇ ನಮ್ಮ ಕುದುರೆಯನ್ನು ಅಪಹರಿಸಿದನು ಎಂದೆಣಿಸಿ ಮಿತಿ ಮೀರಿದ ಕೋಪಾವೇಶದಿಂದ ಕೆಂಪಾದ ಕಣ್ಣುಳ್ಳವರಾಗಿ ತಮ್ಮಲ್ಲಿ ಇಟ್ಟುಕೊಂಡಿದ್ದ ಗುದ್ದಲಿ, ನೇಗಿಲು ಮುಂತಾದ ಆಯುಧಗಳನ್ನು, ಕಲ್ಲು, ಮರ ಮುಂತಾದ ಸಾಮಗ್ರಿಗಳನ್ನು ಬೀಸಿ, ಎಲೈ ನೀಚನೇ, ನಿಲ್ಲು ನಿಲ್ಲು ಎಂದು ಆರ್ಭಟಿಸುತ್ತಾ ಪುನಃ ಆ ಕಪಿಲನನ್ನು ಕುರಿತು, ಎಲೈ ದುರ್ಬುದ್ಧಿಯೇ, ನಮ್ಮ ಯಜ್ಞಾಶ್ವವನ್ನು ಇಲ್ಲಿಗೆ ಕದ್ದು ತಂದೆಯ? ನಾವು ಸಗರ ಪುತ್ರರೆಂದು ನೀನು ತಿಳಿಯಲಿಲ್ಲವೇ?
ನಿಲ್ಲು ಎಂದು ಧಿಕ್ಕರಿಸಿದರು. ಈ ಮಾತನ್ನು ಕೇಳಿದೊಡನೆ ಕಪಿಲನು ಬಹುಕೋಪಗೊಂಡು ಹುಂಕರಿಸಿ ನೋಡಲು ಎಣೆಯಿಲ್ಲದ ಮಹಿಮೆಯುಳ್ಳ ಆ ಮಹಾತ್ಮನ ಕೋಪಾಗ್ನಿಯಿಂದ ಆ 60,000 ಮಂದಿ ಮಕ್ಕಳು ಅಲ್ಲಿಯೇ ದಗ್ಧರಾಗಿ ಭಸ್ಮ ರೂಪವನ್ನು ಹೊಂದಿದರು. ಇಲ್ಲಿಗೆ 40ನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.